ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Sir.
Sir, ಇದೊಂದು Swift Dzire ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, Swift Dzire sir.
ಹಾಂ, ಎಲ್ಲೋ ಬೋರ್ಡ್.
Swift Dzire, ಹಾಂ ಸರ್.
ಮಾಡಲ್ ಎಷ್ಟಿದೆ?
Two thousand twenty.
Two thousand twenty ಮಾಡಲಾಯ್ತು.
ಹಾಂ ಸರ್.
ಓನರ್ಶಿಪ್ ಎಷ್ಟೈತೆ ಇದು?
ಓನರ್ಶಿಪ್ ಇದು ಫೋ first owner first owner second owner ಇದು.
ಸೆಕೆಂಡ್ ಓನರಾ?
Second owner.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಸರ್ ಇದು ಗಾಡಿ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಸೆಕೆಂಡ್ ಓನರ್ ಐತೆ, Swift C N G.
ಹಾಂ, tour S C ಹಾಂ, tour S C N G.
Two thousand twenty model. ಹೌದಾ?
ಹ್ಞೂ.
ಅದು ಪೆಟ್ರೋಲಾ?
ಗಾಡಿ, ಹಾಂ sir, petrol C N G.
C N G, okay okay. Loan ಇಲ್ಲ ಅಲ್ಲ ಅಣ್ಣ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಏನಿಲ್ಲ ಸರ್.
ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಗಾಡಿದು ಒನ್ ಟೆನ್ ಇಲ್ಲ ಸರ್, ಸಿಕ್ಸ್ಟಿ ಏಟ್ ತೌಸಂಡ್ ಆಗಿದೆ.
ಸಿಕ್ಸ್ ಏಟ್ ಹೊಡಿದ್ಯಾ?
ಹಾಂ.
ಇದ್ರದ್ದು ಫೀಚರ್ಸ್ ಏನು ಬರ್ತದೆ ಗಾಡಿದು?
Same sir, power and power steering.
Power window, power steering, A C.
Over mirror, A C system.
ಹ್ಞೂ, ಟೂರ್ಸ್ ಇದು?
Tour S sir.
Tourist.
ಹಾಂ.
ಟೈರ್ಗಳನ್ನು?
ಟೈರ್ಗಳು ಚೆನ್ನಾಗಿದೆ ಸರ್.
ಇದು ಎಷ್ಟು ಬರ್ತದೆ ಮೈಲೇಜು?
ಮೈಲೇಜ್ ಬರುತ್ತೆ ಸರ್, ಒಂದು thirty, C N G thirty ಮೇಲೆ ಬರುತ್ತೆ.
ಹೌದಾ?
ಹಾಂ.
ಸಿ ಎನ್ ಜಿ ಮತ್ತು ಪೆಟ್ರೋಲ್ ಅಲ್ಲ?
ಪೆಟ್ರೋಲ್ ಟ್ವೆಂಟಿ ಮೇಲೆ ಬರುತ್ತೆ.
ಇದು ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಇದು ಲೊಕೇಶನ್ ಬಂದ್ಬಿಟ್ಟು
ಇಲ್ಲೇನು?
ನಮ್ಮ ಈ ಕಡೆ ಲೋಕಲ್ ಬರುತ್ತೆ ಸರ್.
ಯಾವುದು ಲೋಕಲ್ ಬಳ್ಳಾರಿನ?
ಬಿಜಾಪುರ ಈ ಕಡೆಯಿಂದ ಈ ಕಡೆಯಿಂದ ಬರುತ್ತೆ ಸರ್.
ಬಿಜಾಪುರ ಲೋಕಲ್ ಇಲ್ಲ ಹೊರಗಡೆ?
ಹಾಂ, ಹೊರಗಡೆ.
ಓಕೆ.
ಹ್ಮ್.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಸರ್, ಇದು ಗಾಡಿ ರೇಟು ಆರು ಐವತ್ತು ಹೇಳ್ತಾರೆ.
ಆರು ಐವತ್ತು?
ಹ್ಮ್ ಆರು ಹತ್ತರ ತನಕ ಆಗ್ಬೋದು ಸರ್.
ಒಂದು ಅರವತ್ತು ಫೈನಲ್ ಮಾಡ್ತೀರಾ?
ಮಾಡ್ಕೊಡೋಣ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.